ನಾನು Priyank kharge ಅವರಿಗೆ ಕೇಳೋದಕ್ಕೆ ಬಯಸ್ತೇನೆ, ನಿಮ್ಮ ಮಾತುಗಳನ್ನ ಕೇಳಿರ್ತಕ್ಕಂಥ ಪೊಲೀಸರ ಆದಿಯಾಗಿ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಒಂದು ರೀತಿ Priyank kharge ಅವರ ಮಾತಿನಂತೆ ಅಣತಿಯಂತೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಒಂದ್ ರೀತಿ Priyank kharge ಅವರ ಕಾಲಾಳಾಗ್ಬಿಟ್ಟಿದೆ. ಪೊಲೀಸ್ ಇಲಾಖೆ ನಮ್ಮ ನಿಮ್ಮ ಟ್ಯಾಕ್ಸ್ ನಲ್ಲಿ, ನಮ್ಮ ನಿಮ್ಮ ತೆರಿಗೆ ಹಣದಲ್ಲಿ ಅವರು ವೇತನವನ್ನ ಪಡಿತಾರೆ. ಎಲ್ಲ ಪೊಲೀಸರು ಅಲ್ಲ, ನೈಂಟಿ ನೈನ್ ಪೊಲೀಸರಲ್ಲ, ನೈಂಟಿ ನೈನ್ ಪೊಲೀಸರಲ್ಲ, ಒನ್ ಪರ್ಸೆಂಟ್ ಅಂದ್ರೆ Priyank kharge ಅವರ ಗುಲಾಮರು ಯಾರಿದ್ದಾರೆ ಅವ್ರಿಗೆ ಸ್ವಾತಂತ್ರ್ಯನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ದಾಸ್ಯತೆಗೆ ಬಲಿಯಾಗ್ಬಿಟ್ಟಿದ್ದಾರೆ. Priyank kharge ಅವರು ಹೇಳಿದ್ದೇ ವೇದ ವಾಕ್ಯ. ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಛಲವಾದಿ ನಾರಾಯಣಸ್ವಾಮಿ ಅವ್ರನ್ನ ಒಳಗಡೆ ಹಾಕಿ ಹೊರಗಡೆಯಿಂದ ಬೋಲ್ಟ್ ಹಾಕಿ ಅಂತ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ ಕಾರ್ಯಕರ್ತರಿಗೆ ಅವಕಾಶವನ್ನ ಕೊಡ್ತಾರೆ. ಪೊಲೀಸರು ಎಷ್ಟಪ್ಪ ಸಂಖ್ಯೆನಲ್ಲಿದ್ರು ಅಂತ ಹೇಳಿದ್ರೆ ಸುಮಾರು ಒಂದು ಮುನ್ನೂರು ಸಂಖ್ಯೆನಲ್ಲಿ ಪೊಲೀಸರಿದ್ರು. ನಮ್ ಕಾ ಆ ಕಾಂಗ್ರೆಸ್ಸಿನ ಕಾರ್ಯಕರ್ತರೆಷ್ಟು ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇದ್ರು ಅಷ್ಟೇ ತಾನೆ. ಅಷ್ಟು ಜನ ಅವ್ರನ್ನ ಎತ್ಕೊಂಡು ಹೋಗಿ ಸೈಡ್ಗಿಟ್ಟು ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ತಿರಂಗ ಧ್ವಜವನ್ನ ಇಟ್ಕೊಂಡು ನೀವು ತಿರಂಗ ಯಾತ್ರೆಯನ್ನ ಮಾಡಿ ಅಂತ ಅವಕಾಶ ಕೊಡ್ಬೋದಾಗಿತ್ತು. ನಾವು Priyank kharge ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ. ಬರೇ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಈ ರೀತಿ ಅಪಮಾನ ಆಗಿದೆಯಲ್ಲ, ಬರೇ ಅಪಮಾನ ಅಷ್ಟೇ ಅಲ್ಲ, ತಿರಂಗ ಯಾತ್ರೆಯನ್ನ ಮಾಡೋದಕ್ಕೆ ಕೊಡ್ಲಿಲ್ಲ ಚಿತ್ತಾಪುರದಲ್ಲಿ. ಚಿತ್ತಾಪುರದಲ್ಲಿ ಚಿತ್ತಾಪುರ ಏನ್ ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ, ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಅಂತ ಮೂರ್ ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಇನ್ನೊಬ್ರು ಒಬ್ರು ಚಂದ್ರಶೇಖರ್ ತಿಗಡಿ ಅಂತ, ಇನ್ನೊಬ್ರು ಮೇಘಣ್ಣವರ್, ಮೂರನೇವರು ಮೂರನೇವ್ರ ಹೆಸರೇನು ಶಂಕರಗೌಡ ಪಾಟೀಲ್. ಈ ಮೂರ್ ಜನ ಏನಿದ್ದಾರೆ Priyank kharge ಅವರ ಗುಲಾಮರಾಗ್ಬಿಟ್ಟಿದ್ದಾರೆ. ನಮ್ಮ ಮೇಘಣ್ಣವರಂತೂ ನಮ್ಮ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಮ್ಮ ಛಲವಾದಿ ನಾರಾಯಣಸ್ವಾಮಿ ಅವರಿಗೆ ಅಪಮಾನ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಈ ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೋರಾಟವನ್ನ ಮತ್ತೆ ಮಾಡ್ತಾ ಇದ್ದೇವೆ. ಸಸ್ಪೆಂಡ್ ಮಾಡಬೇಕು.
ಅಷ್ಟೇ ಅಲ್ಲ, ಇದೆಲ್ಲ ಘಟನೆ ನಡೆದಿರ್ತಕ್ಕಂಥದ್ದು ಯಾರ ಡೈರೆಕ್ಷನ್ ನಲ್ಲಿ, ಯಾರ ನಿರ್ದೇಶನದಲ್ಲಿ ಅಂತಂದ್ರೆ Priyank kharge ಅವರು. ಅಕಸ್ಮಾತ್ ನಾವೇ ನಾವೇನಾದ್ರೂ ಮಾಡ್ಬಿಟ್ಟಿದ್ರೆ ವಜಾಗೊಳಿಸ್ಬಿಡ್ಬೋದಾಗಿತ್ತು ಇಷ್ಟೊತ್ತಿಗೆ. ನಾವೇ ವಜಾಗೊಳಿಸ್ತಾ ಇದ್ವಿ, ಹೌದು ಇದು ಸರಿಯಲ್ಲ ಅಂತ ಹೇಳಿ. ಆದ್ರೆ Priyank kharge ಅವರನ್ನ ವಜಾ ಮಾಡ್ತಾ ಇಲ್ಲ ಈ ಸರ್ಕಾರ. ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರನೇ ಪ್ರಜಾಪ್ರಭುತ್ವ ವಿರೋಧಿ ಆಗಿದೆ. ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರಗಿಯಲ್ಲಿ ನಿಂತ್ಕೊಂಡು, ಡಿ ಸಿ ಕಚೇರಿ ಮುಂದೆ ನಿಂತ್ಕೊಂಡು, ಈ ಡಿ ಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ. ಡಿ ಸಿ ಆಗಿಯೂ ಕೂಡ ಈ ಡಿ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ I A S officer ಆಗಿದಾರೋ ಗೊತ್ತಿಲ್ಲ ನನಗೆ. ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರೆ ಬಹುಶಃ ಅವ್ರು ಪಾಕಿಸ್ತಾನದಿಂದ ಬಂದಿದ್ದಾರೇನೋ ನಂಗೆ ಕಾಣುತ್ತೆ ಡಿ ಸಿ. ಆದ್ರಿಂದ Priyank kharge ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು, ಓಕೆ ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ದೀರಿ, ನಮಗೆ ಗೌರವ ಇದೆ. Mallikarjuna kharge ಅವರು ಐವತ್ತು ವರ್ಷದಿಂದ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅವ್ರ ಮನಸ್ಸು ಒಪ್ಪುತ್ತಾ ನಮ್ಮ ಕಲಬುರ್ಗಿ ದೇವತೆಯಾಗಿ ಅವ್ರು ಬರ್ಲಿ, ಅವ್ರಿಗೇನಾದ್ರು ನೈತಿಕತೆ ಇದ್ರೆ. Priyank kharge ಅವರು ಮಾಡಿದ್ದು ಸರಿ, ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿಕೊಳ್ಳಿ ನೋಡೋಣ, ನೈತಿಕತೆ ಇದ್ರೆ. ಈ ಬಸವಣ್ಣನ ನಾಡಿನಲ್ಲಿ ಇದ್ದು, ಅನುಭವ ಮಂಟಪ ಗೊತ್ತಿದ್ದು, ಪ್ರಜಾಪ್ರಭುತ್ವ ಗೊತ್ತಿದ್ದು, ಸಂವಿಧಾನ ಗೊತ್ತಿದ್ದು, ನಿಮ್ಮಂತೆಯೇ ನಮ್ಮ ದಲಿತ ನಾಯಕನು ಛಲವಾದಿ ನಾರಾಯಣ ಸ್ವಾಮಿನೂ ಕೂಡ ಒಬ್ಬ ದಲಿತ ನಾಯಕ. ಆದ್ರೆ Priyank kharge ಎಷ್ಟು ಬಲಿತ ನಾಯಕ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅಲ್ಲ. Priyank kharge ಎಂತ ದಲಿತ ನಾಯಕಪ್ಪ ಅಂತ ಹೇಳಿದ್ರೆ ಬಲಿತ ದಲಿತ ನಾಯಕ. ಬಲಿತ ಅಂದ್ರೆ ಹಣ ಇದೆ, ದರ್ಪ ಇದೆ, ಅಧಿಕಾರ ಇದೆ. ಅವರು ಹಣ ಅಧಿಕಾರದಿಂದ ಮೆರಿತಾ ಇದ್ದಾರೆ, ಸರ್ವಾಧಿಕಾರಿ ಅಂತ ಮೆರಿತಾ ಇದ್ದಾರೆ. ಆದ್ರಿಂದ Priyank kharge ಅವರನ್ನ ಕೂಡಲೇ ವಜಾಗೊಳಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತೇನೆ. ಮೂರನೇದು ಲಾಸ್ಟ್ ಮಾತು ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ನಾಯಕರಾಗಿರ್ತಕ್ಕಂಥ, ನಮ್ಮ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಗೋವಿಂದ್ ಕಾರಜೋಳ ಅವರಿಗೆ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಲಾಸ್ಟ್ ಮಾತು ಏನಪ್ಪಾ ಅಂತ ಹೇಳಿದ್ರೆ, ಈ ಘಟನೆಯನ್ನ ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು. ಯಾಕೆ ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು? ಅಮರ್ನಾಥ್ರೆ ಸ್ವಲ್ಪ ಈ ಕಡೆ ನ್ಯಾಯಾಂಗ ತನಿಖೆಗೊಳಪಡಿಸ್ಬೇಕು. ಇದು ಹೇಗಾಯ್ತು ಘಟನೆ?
ಅಕಸ್ಮಾತ್ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ನಾಲ್ಕೈದು ಗಂಟೆ ನೀರ್ ಕೊಟ್ಟಿಲ್ಲ. ಅವ್ರ ಕಾರ್ಗೆ ಕಪ್ಪು ಮಸಿಯನ್ನ ಬಳ್ದಿದ್ದಾರೆ. ಅವ್ರ ಮುಖಕ್ಕೆ ಕಪ್ಪು ಮಸಿಯನ್ನ ಬಳಿದು, ಮೊಟ್ಟೆಯಿಂದ ಹೊಡೆದು, ಟೊಮಾಟೆ ಹಣ್ಣಿನಿಂದ ಹೊಡೆದು, ಕಲ್ಲಿನಿಂದ ಹೊಡೆದು ಅಪಮಾನ ಮಾಡಬೇಕು ಅಂತ ಯಾರು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಬಂದಿದ್ರು, ಹೆಜ್ಜೆ ಹೆಜ್ಜೆಗೂ ಕೂಡ ಫೋನ್ ನಲ್ಲಿ ಬ್ಯುಸಿ ಆಗಿದ್ರು. ಯಾರ ನಿರ್ದೇಶನದ ಪಡೆಯಕ್ಕೆ? ಪೊಲೀಸ್ ಅಧಿಕಾರಿಗಳು ಕೂಡ ಎಲ್ಲ ಫೋನು, ಆ ಬಹಳ ಅಪಮಾನ ಮಾಡ್ತಾ ಇದ್ದೀವಿ, ಧಿಕ್ಕಾರ ಕೂಗ್ತಾ ಇದ್ದೀವಿ, ಬೈತಾ ಇದ್ದೀವಿ, ಅವ್ರಿಗೆ ತಿರಂಗ ಜಾಥಾದಲ್ಲಿ ಭಾಗವಹಿಸೋದಕ್ಕೆ ಬಿಡ್ತಾ ಇಲ್ಲ, ನಾವು ಕೂಡಾಕ್ ಬಿಟ್ಟಿದ್ದೀವಿ, ಈ ತರ ಫೋನ್ ನಲ್ಲಿ ಹೇಳಿದ್ದಾರೆ. ಹೆಂಗೆ ಕೂಡಾಕಿದ್ವಿ ಅನ್ನುವಂಥದ್ದನ್ನ ಫೋನ್ ನಲ್ಲಿ ಮಾಡಿದಾರೆ. ತನಿಖೆ ನಡೆಸಿ. ಮಲ್ಲಿಕಾ Priyank kharge ಅವರ ಮೊಬೈಲ್ ಏನು ಕಾಲ್ ಲಿಸ್ಟ್ ಅನ್ನ ಕಾಲ್ ಲಿಸ್ಟ್ ಅನ್ನ ಬಿಡುಗಡೆ ಮಾಡಿ. ಯಾರ್ಯಾರಿಗೆ ನೀವು ಫೋನ್ ಮಾಡಿದಿರ ಪೊಲೀಸ್ ಅಧಿಕಾರಿಗಳಿಗೆ, ನಿಮಗೇನಾರು ಪ್ರಜಾಪ್ರಭುತ್ವದ ಬಗ್ಗೆ ಒಂದು ಗುಲಗಂಜಿಯಷ್ಟೇನಾರು ಗೌರವ ಇದ್ರೆ ಮಾನ್ಯ Priyank kharge ಅವರೇ ರಾಜೀನಾಮೆಯನ್ನ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.